ಮಹಾಮಹಿಮ ಪರಮ ನಿರಂಜನ ತ್ರಿವಿಧ ದಾಸೋಹಿ ಜಗಜ್ಯೋತಿ ಬಸವಣ್ಣರ ಅನುಯಾಯಿ, ಕಾರುಣ್ಯ ಗಂಗೆಯ ಜನಕನಿಗೆ ಮನುಜ ಕುಲವೇ ಶರಣಾಗಿದೆ. ಅನುಕಂಪ ಸಾಗರದ ಹೃದಯಕ್ಕೆ ದೇವಲೋಕವೇ ತಲೆಬಾಗಿದೆ.
ಜಯ ಜಯ ಓಂಕಾರ ಸ್ವಾಮಿ ಜಯ ಜಯ ವಿಘ್ನಹರ, ಗೌರಿ ನಂದನ ಸ್ವಾಮಿ ಗಣೇಶ, ಗೌರಿ ನಂದನ ಸ್ವಾಮಿ ಗಣೇಶ ಶರಣತಿಯಾರೇ ಆಜ್. ಓಂ ಜಯ ಜಯ ಓಂಕಾರ ಜಯ ಜಗದ್ವಂದನ ಶಂಕರ ನಂದನ ಕಲುಷತಾಪಹರಣ, ಜಯ ಲಂಬೋದರ ಮೂಷಿಕ ವಾಹನ, ಜಯ ಲಂಬೋದರ ಮೂಷಿಕ ವಾಹನ ಕಲುಷತಾಪಹರಣ. ಓಂ ಜಯ ಜಯ ಓಂಕಾರ ಜಯ ಜಯ ಓಂಕಾರ ಸ್ವಾಮಿ ಜಯ ಜಯ ವಿಘ್ನಹರ, ಜಯ ಜಯ ಓಂಕಾರ ಸ್ವಾಮಿ ಜಯ ಜಯ ವಿಘ್ನಹರ, ಗೌರಿ ನಂದನ ಸ್ವಾಮಿ ಗಣೇಶ, ಗೌರಿ ನಂದನ ಸ್ವಾಮಿ ಗಣೇಶ ಶರಣತಿಯಾರೇ ಆಜ್. ಓಂ ಜಯ ಜಯ ಓಂಕಾರ.
ಡಾಕ್ಟರ್ ಶಿವಕುಮಾರ ಸ್ವಾಮೀಜಿ ಜೀವನ ಮತ್ತು ಸಾಧನೆ. ಮನುಷ್ಯನು ಬದುಕಲು ಗಾಳಿ, ನೀರು, ಆಹಾರ, ಆಶ್ರಯ ಅತ್ಯಗತ್ಯ. ಅದೇ ತೆರನಾಗಿ ಉಚಿತವಾಗಿ ನಾವು ಈ ಭೂಮಿಯ ಮೇಲೆ ಕಾಣುವುದು ಕೇವಲ ಗಾಳಿಯನ್ನು ಮಾತ್ರ. ಆದರೆ ಮೂರು ಹೊತ್ತು ಊಟ, ವಸತಿಯನ್ನು ನೀಡಿ ಜೊತೆಗೆ ಸಂಸ್ಕಾರವನ್ನು ಕಲಿಸುವ ವಿದ್ಯೆಯನ್ನು ಕೊಟ್ಟ ಏಕೈಕ ಗುರು ಅದು ತುಮಕೂರಿನ ದಿವಂಗತ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಗಳು ಮಾತ್ರ.
ಒಂದು ನನಗೆ ತುಂಬ ಇಷ್ಟವಾದ ಸಂಗತಿ ಏನು ಅಂದರೆ, ಸ್ವಾಮೀಜಿಯವರು ಯಾವತ್ತೂ ಕೂಡ ಜಾತಿಯನ್ನು ಪರಿಗಣನೆ ಮಾಡಿದವರಲ್ಲ. ಎರಡನೇದು, ಯಾವ ಪ್ರಾಂತ್ಯದವನು ಯಾವ ಧರ್ಮದವನು ಅಂತ ನೋಡಿದ್ದಿಲ್ಲ. ಮೂರನೇದು, ಇಡೀ ಸಮಾಜ ಅತ್ಯಂತ ಕಡು ಕಷ್ಟದಲ್ಲಿದ್ದಾಗ ಎಲ್ಲ ಮಕ್ಕಳನ್ನು ತಮ್ಮ ಮಠದಲ್ಲಿ ಸೇರಿಸಿ ಅವರಿಗೆ ಅನ್ನದಾಸೋಹ ಮಾಡಿ ಅಕ್ಷರದಾಸೋಹವನ್ನು ಕೂಡ ಮಾಡಿ ಇವತ್ತು ಲಕ್ಷಾಂತರ ಮಕ್ಕಳು ಮನುಷ್ಯರಾಗಿರೋದನ್ನು ನಾವು ಕಾಣ್ತಿದ್ದೇವೆ.
ಕಾವಿಯುಡುಗೆಯ ನುಟ್ಟು ನಭವೇ ಕಿರಣಹಸ್ತವ ಚಾಚಿದೆ, ಎಲ್ಲ ನನ್ನವರೆನ್ನುವ ಭಾವ ಕರುಣೆಯೇ ಕಣ್ತೆರೆದಿದೆ. ಇದನ್ನು ಡಾಕ್ಟರ್ GS ಶಿವರುದ್ರಪ್ಪನವರು ಸಿದ್ಧಗಂಗಾ ಸ್ವಾಮೀಜಿಗಳ ಬಗ್ಗೆ ಈ ನಾಲ್ಕು ನುಡಿ ನಮನಗಳನ್ನು ಹೇಳಿದ್ದಾರೆ. 12ನೇ ಶತಮಾನದಲ್ಲಿ, 8ನೇ ಶತಮಾನದಲ್ಲಿದ್ದಂಥ ಸಮಾಜ ಸುಧಾರಕರಾದ ರಾಮಾನುಜಾಚಾರ್ಯರು, ಶಂಕರಾಚಾರ್ಯರು, ಮಧ್ವಾಚಾರ್ಯರು, ಬಸವಣ್ಣನವರು ಹೇಳಿದ ಹಾಗೆ ಆ ಸಮಾಜ ಸುಧಾರಕರ ಕಾಲದಲ್ಲಿ ಅಂತೂ ಇರೋದಕ್ಕೆ ನಮಗೆ ಸಾಧ್ಯ ಆಗಲಿಲ್ಲ. ಇಂತಹ ಸಿದ್ಧಗಂಗಾ ಸ್ವಾಮೀಜಿಗಳ ಕಾಲದಲ್ಲಿ ನಾವು ಇದ್ದೀವಲ್ಲ, ಈ ಒಂದು ಕಾಲದಲ್ಲಿ ನಾವು ಜೀವಂತವಾಗಿದ್ದೀವಿ ಅನ್ನೋದೇ ನಮಗೊಂದು ಹೆಮ್ಮೆಯ ವಿಷಯ ಅಂತ ನಾನು ಹೇಳ್ಕೊಳ್ತಾ ಇದ್ದೀನಿ.
ಅವರ ಬಾಲ್ಯದ ದಿನದಿಂದಲೂ ಜೀವನದ ಕೊನೆಯ ಘಳಿಗೆಯವರೆಗೂ ಅವರ ಮನ ತುಡಿತಕ್ಕೆ ಒಳಗಾದದ್ದು ಬಸವಣ್ಣನವರ ಕಾಯಕವೇ ಕೈಲಾಸ ಮಂತ್ರದ ಹಾದಿಯಲ್ಲಿ.
Evolved in the 12th century under the stewardship of Basavanna, in these days of there were many social evils, inequality among people, different classes, discrimination, etc. Basavanna, a great mystic and social reformer, stood up for the cause of the downtrodden, equally for man and man and man and women, and tried to establish a class society. He upheld the cause of dignity of labor by preaching the concepts of Kayaka, work is worship, and Dasoha, distribution of excess earnings to the needy.
12ನೇ ಶತಮಾನದಲ್ಲಿ ಬಸವಣ್ಣವರು, 16ನೇ ಶತಮಾನದಲ್ಲಿ ಯಡಿಯೂರು ಸಿದ್ಧಲಿಂಗೇಶ್ವರರು, 20ನೇ ಶತಮಾನದ ಅಂತ್ಯದಲ್ಲಿ ಸಿದ್ಧಗಂಗೆಯ ಪರಮಪೂಜ್ಯ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರು, ಇವರೆಲ್ಲರೂ ಕೂಡ ಪವಾಡ ಪುರುಷರು. ಇಂಥ ಪವಾಡ ಪುರುಷರ ಸ್ಮರಣೆ ಮಾಡೋ ಜೊತೆಯಲ್ಲಿ ಈ ರಾಷ್ಟ್ರದ ಮುಂದಿನ ಪೀಳಿಗೆಗೆ ಇಂಥ ಒಬ್ಬ ತಪಸ್ವಿ ಪ್ರಾಯಶಃ ನಮ್ಮ ಕರ್ನಾಟಕದಲ್ಲಿ ಹುಟ್ಟಿ ಕರ್ನಾಟಕದಲ್ಲಿ ಬೆಳೆದು 90 ವರ್ಷಗಳ ಕಾಲ ಪೀಠಾಧ್ಯಕ್ಷರಾಗಿ 111 ವರ್ಷಗಳನ್ನು ಪೂರೈಸಿ ಪರಮಾತ್ಮನೆಡೆಗೆ ಹೋದಂಥ ಈ ಮಹಾತಪಸ್ವಿಯನ್ನು ಪ್ರಾಯಶಃ ನಾವು ಎಷ್ಟು ಮಟ್ಟಿಗೆ ಕೊಂಡಾಡೋದಕ್ಕಿಂತ ಹೆಚ್ಚಾಗಿ ಅವರಲ್ಲಿದ್ದಂಥ ಕೆಲವು ಒಂದು ಸ್ವಲ್ಪವಾದರೂ ಆದರ್ಶಗಳನ್ನು ನಾವು ಪ್ರಾಮಾಣಿಕವಾಗಿ ಕಲ್ತ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡೋಣ ಅನ್ನೋ ಮಾತನ್ನು ಹೇಳಿ,
ಬಡ ವಿದ್ಯಾರ್ಥಿಗಳ ಶ್ರೇಯಸ್ಸಿಗೋಸ್ಕರ ಹಳ್ಳಿಗಾಡಿನ ಮೂಲೆ ಮುರುಕಟ್ಟಿನಲ್ಲೂ ಭಿಕ್ಷೆ ಬೇಡಿ ವಿದ್ಯಾರ್ಥಿಗಳಿಗೆ ಅನ್ನದ ಹಸಿವನ್ನು ತಣಿಸಿದ ಮಹಾನ್ ಪುರುಷ ಶಿವಕುಮಾರ ಸ್ವಾಮೀಜಿ.
ಉದ್ಧಾನ ಶಿವಯೋಗಿಗಳಿಂದ ಅವರು ಪಡೆದುಕೊಂಡಂತಹ ಆ ಭಿಕ್ಷೆಯ ಜೋಳಿಗೆ ಕಾಮಧೇನುವಾಗುತ್ತೆ, ಅಕ್ಷಯ ಪಾತ್ರೆಯಾಗುತ್ತೆ. ಕೇವಲ ಸೀಮಿತ ಸಂಪನ್ಮೂಲಗಳಿದ್ದಂತಹ ಶ್ರೀಮಠದಲ್ಲಿ ಒಂದು ದೊಡ್ಡ ಅಕ್ಷರ ಕ್ರಾಂತಿಯಾಗುತ್ತೆ, ಒಂದು ದೊಡ್ಡ ಅನ್ನದ ದಾಸೋಹದ ಮಹಾಕ್ಷೇತ್ರವಾಗಿ ಅದು ರೂಪುಗೊಳ್ಳಲಿಕ್ಕೆ ಶಿವಕುಮಾರ ಮಹಾಸ್ವಾಮಿಗಳು ಕಾರಣರಾಗ್ತಾರೆ. ಶಿವಕುಮಾರ ಮಹಾಸ್ವಾಮಿಗಳವರ ಬದುಕು ಒಂದು ಆದರ್ಶವಾದಂತಹ ಬದುಕು. ಒಬ್ಬ ಸನ್ಯಾಸಾಶ್ರಮವನ್ನು ಸ್ವೀಕರಿಸಿದಂತಹ, ಒಬ್ಬ ಮಠಾಧಿಪತಿಯಾಗಿ ಸೇವಾ ದೀಕ್ಷೆಯನ್ನು ಸ್ವೀಕರಿಸಿದ ಒಬ್ಬ ವ್ಯಕ್ತಿ ಅಥವಾ ಶಕ್ತಿ ಅಥವಾ ಒಬ್ಬ ಮಠಾಧಿಪತಿ ಹೇಗಿರಬೇಕು ಅನ್ನೋದಕ್ಕೆ ಶಿವಕುಮಾರ ಮಹಾಸ್ವಾಮಿಗಳು ಸಾಕ್ಷಿಯಾಗ್ತಾರೆ.
ಸಿದ್ಧಗಂಗಾ ಮಠದ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರು 111 ವರ್ಷಗಳು ಬದುಕಿರೋದೇ ಒಂದು ಯುಗ ಪ್ರಜ್ಞೆಯ ಪ್ರತೀಕ ಅಂತ ಹೇಳ್ಬೋದು. ಅದರಲ್ಲೂ 100 ವರ್ಷಗಳ ನಂತರ, ಅಂದರೆ 111 ತುಂಬುವರೆಗೂ ಅವರು ಜಾಗೃತ ಪ್ರಜ್ಞೆಯಲ್ಲಿದ್ದರು ಅನ್ನೋದು ಕೂಡ ತುಂಬ ವಿಶೇಷ ಸಂಗತಿಯಾಗಿದೆ. ಇದಕ್ಕೆ ಬಹುಮುಖ್ಯ ಕಾರಣ ಅಂದರೆ ಅವರು ಬದುಕಿನಲ್ಲಿ ಅಳವಡಿಸ್ಕೊಂಡಂಥ ವಚನ ಧರ್ಮ ಪಾಲನೆ. ಅದರಲ್ಲೂ ತ್ರಿವಿಧ ದಾಸೋಹವನ್ನು ಅವರು ಇಡೀ ಬದುಕಿನುದ್ದಕ್ಕೂ ಒಂದು ತಪಸ್ಸಿನಂತೆ ಅದನ್ನು ನೆರವೇರಿಸಿದರು. ಅನ್ನ ದಾಸೋಹ, ಆಶ್ರಯ ದಾಸೋಹ ಮತ್ತು ಜ್ಞಾನ ದಾಸೋಹ. ಮತ್ತು ಅವರು ಶಿಕ್ಷಣ ಕೇಂದ್ರಗಳನ್ನು, ಶಿಕ್ಷಣ ಸಂಸ್ಥೆಗಳನ್ನು ಅವರು ಯಾವತ್ತೂ ವ್ಯಾಪಾರ ಕೇಂದ್ರವಾಗಿ ಅವರು ಪರಿವರ್ತನೆ ಮಾಡಲಿಲ್ಲ. ಅವೆಲ್ಲವೂ ಸೇವಾ ಕೇಂದ್ರಗಳಾಗಿಯೇ ನಮ್ಮೆದುರು ಇವತ್ತು ಸೇವೆಯನ್ನು ನೀಡ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ.
ತುಮಕೂರಿನ ಸಿದ್ಧಗಂಗಾ ಕ್ಷೇತ್ರವು ಪೌರಾಣಿಕ ಮಹತ್ವದ ಮತ್ತು ಐತಿಹಾಸಿಕ ಹಿನ್ನೆಲೆಯ ಅತ್ಯಂತ ಅಪರೂಪದ ಸ್ಥಳ.
ಕರ್ನಾಟಕದ ಮಟ್ಟಿಗೆ ಹೇಳೋದಾದರೆ ಶೈಕ್ಷಣಿಕ ಕ್ಷೇತ್ರದಲ್ಲಿ ಮಠಮಾನ್ಯಗಳ ಕೊಡುಗೆ ಬಹಳ ದೊಡ್ಡದು. ಸ್ವಾತಂತ್ರ್ಯಕ್ಕೂ ಮೊದಲೇ, ಸ್ವಾತಂತ್ರ್ಯ ಪೂರ್ವದಲ್ಲಿ ಯಾವಾಗ ಸರ್ಕಾರಿ ಶಿಕ್ಷಣ ಸಂಸ್ಥೆಗಳ ಕೊರತೆ ನಮಗೆ ಇತ್ತೋ ಅದನ್ನು ಹೋಗಲಾಡಿಸೋ ದೃಷ್ಟಿಯಿಂದ ಮಠಮಾನ್ಯಗಳು ಹಳ್ಳಿಗಾಡುಗಳಲ್ಲಿ ಶೈಕ್ಷಣಿಕ ಸಂಸ್ಥೆಗಳನ್ನು ಸ್ಥಾಪಿಸ್ತಾ ಶೈಕ್ಷಣಿಕ ಕ್ರಾಂತಿಯಾಗಲಿಕ್ಕೆ ಒಂದು ಮುನ್ನುಡಿಯನ್ನು ಬರೆದಿದ್ವು. ಅಂತಹ ಮುಂಚೂಣಿ ಕ್ಷೇತ್ರಗಳಲ್ಲಿ ಸಿದ್ಧಗಂಗಾ ಮಠ ಬಹಳ ದೊಡ್ಡ ಸಾಧನೆಯನ್ನು ಮಾಡಿದೆ. ಸುತ್ತೂರು, ಸಿರಿಗೆರೆ, ಮುರುಘರಾಜೇಂದ್ರ ಶ್ರೀಗಳ ಮಠ, ಹಾಗೆಯೇ ಆದಿಚುಂಚನಗಿರಿಗಳ ಸ್ವಾಮೀಜಿಯವರ ಮಠ, ಇವೆಲ್ಲವೂ ಕೂಡ ಅದೇ ಒಂದು ಪಂಕ್ತಿಯನ್ನು ಅನುಸರಿಸ್ತಾ ಇವತ್ತು ಶೈಕ್ಷಣಿಕ ಕ್ರಾಂತಿಗೆ ತಮ್ಮದೇ ಆದಂಥ ಕೊಡುಗೆಯನ್ನು ಕೊಡ್ತಾ ಇರೋದನ್ನು ನಾವು ನೋಡ್ತಾ ಇದ್ದೇವೆ. ಇವರೆಲ್ಲರಿಗೂ ಶಿವಕುಮಾರ ಸ್ವಾಮೀಜಿಯವರು ಒಂದು ಅನುಕರಣೀಯ ಆದರ್ಶವಾಗಿದ್ದರು. ಏಕೆಂದರೆ ಅವರ ವಯಸ್ಸಿನಲ್ಲಿರ್ಬೋದು, ಸಾಧನೆಯಲ್ಲಿರ್ಬೋದು, ಸಮಕಾಲೀನ ಎಲ್ಲ ಶ್ರೀಗಳಿಗಿಂತಲೂ ಅವರು ಹಿರಿಯರಿದ್ದರು, ದೊಡ್ಡವರಿದ್ದರು. ಅವರನ್ನು ಬೇರೆಯವರು ಅನುಕರಿಸಲಿಕ್ಕೆ ಮತ್ತು ಅನುಸರಿಸಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ರು.
ಸುಮಾರು 1930ರ ಅವಧಿಯೊಳಗೆ ಸಿದ್ಧಗಂಗೆಯ ಅಧಿಕಾರ ಸೂತ್ರವನ್ನು ಹಿಡಿದಂತಹ ಶಿವಕುಮಾರ ಸ್ವಾಮೀಜಿಯವರು ಬಸವೇಶ್ವರರ ಕಾಯಕ ಮತ್ತು ದಾಸೋಹದ ಸಿದ್ಧಾಂತಕ್ಕೆ ಬದ್ಧರಾಗಿ ಅದನ್ನು ಕಾಯ ವಾಚ ಮನಸ ಅನುಷ್ಠಾನಕ್ಕೆ ತಂದಂತಹ ಒಬ್ಬ ಮಹಾನ್ ಶಿವಶರಣ. ಇವರ ಆಡಳಿತಾವಧಿಯಲ್ಲಿ ಸಿದ್ಧಗಂಗಾ ಕ್ಷೇತ್ರ ಜಗದಗಲ ಮುಗಿಲಗಲ ವಿಶ್ವವ್ಯಾಪಿಯಾಗಿ ತನ್ನ ಖ್ಯಾತಿಯನ್ನು ಗಳಿಸಿತು. ಸಿದ್ಧಗಂಗಾ ಕ್ಷೇತ್ರದಲ್ಲಿ ಒಂದು ಕಡೆ ಜ್ಞಾನದಾಸೋಹ, ಇನ್ನೊಂದು ಕಡೆ ಅನ್ನದಾಸೋಹ ನಿರಂತರವಾಗಿ ನಡೆಯಿತು. ಇದರ ಪರಿಣಾಮವಾಗಿ ಲಕ್ಷಾಂತರ ಪ್ರತಿಭಾವಂತರು ಈ ಜಗತ್ತಿನ ಸರ್ವಾಂಗೀಣ ಅಭಿವೃದ್ಧಿಗೆ ಅಮೂಲ್ಯವಾದಂತಹ ಕೊಡುಗೆಯನ್ನು ನೀಡಿದರು.
ಬಡ ಕುಟುಂಬದಿಂದ ಬಂದಿದ್ದರೂ ತಮ್ಮ ಅರಿವೇ ಅನ್ನಕ್ಕಾಗಿ ಬದುಕದೆ ಸರ್ವೇ ಜನ ಸುಖಿನೋ ಭವಂತು ಎನ್ನುವಂತೆ ಪರರ ಏಳಿಗೆಗೋಸ್ಕರ ತಮ್ಮ ಬದುಕನ್ನು ಮುಡಿಪಾಗಿಟ್ಟ ಧೀಮಂತ ವ್ಯಕ್ತಿ ಶಿವಕುಮಾರ ಸ್ವಾಮೀಜಿ.
ಯಾವ ಆದಾಯವೂ ಇಲ್ಲದಿದ್ದ ಕಾಲದಲ್ಲಿ ಮಠಕ್ಕೆ ಸಾವಿರಾರು ಮಕ್ಕಳಿಗೆ ಹೇಗೆ ಅನ್ನದಾಸೋಹ ಮಾಡ್ತಾಯಿದ್ರು, ಊಟ ಹಾಕ್ತಿದ್ರು, ಶಿಕ್ಷಣ ಕೊಡ್ತಿದ್ರು ಅಂತಂದರೆ, ಹಳ್ಳಿ ಹಳ್ಳಿಗೆ ಹೋಗಿ ಜೋಳಿಗೆ ಕಟ್ಟಿ ಭಿಕ್ಷೆ ಮಾಡಿ ಅಕ್ಕಿ, ರಾಗಿ ಇತ್ಯಾದಿ ಧಾನ್ಯಗಳನ್ನು ತಂದು ಆ ಮಕ್ಕಳಿಗೆ ಊಟ ಹಾಕ್ತಿದ್ರು ಅಂತ ಅನ್ನೋದು ಅತ್ಯಂತ ಜನಜನಿತವಾದ ವಿಚಾರ. ಇದನ್ನು ಕೇಳಿದಾಗ ಸ್ವಾಮೀಜಿಯವರು ನಿಜವಾದ ಅರ್ಥದಲ್ಲಿ ಬಸವಣ್ಣನ ಇನ್ನೊಬ್ಬ ಪ್ರತಿರೂಪ ಅವರು.
ಇವತ್ತು ನಾವು 80 ವರ್ಷ 100 ವರ್ಷಗಳಿಂದ ಇದೇ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಗಳು ವರ್ಷಕ್ಕೆ 3-4 ಸಾವಿರ ಜನ ಅಲ್ಲಿಂದ ಓದಿ ಮುಂದಕ್ಕೆ ಹೊರಗಡೆ ಹೋಗಿದ್ದಾರೆ ಅಂದರೆ ಲಕ್ಷಾಂತರ ಫ್ಯಾಮ್ಲಿಗಳಿಗೆ, ಸಂಸಾರಗಳಿಗೆ ಇವತ್ತು ಮನೆ ದೀಪ ಆಗಿದ್ದಾರೆ. ಇವತ್ತು ಮನೆ ಆರಾಧ್ಯ ದೈವನಾಗಿ ಎಲ್ಲರನ್ನೂ ಅವರ ಫೋಟೋಗಳನ್ನ ಇಟ್ಕೊಂಡು ಪೂಜೆ ಮಾಡಿ ಜೀವನ ಸಾಗಿಸ್ತಾ ಇದ್ದಾರೆ.
ಅವರ ತ್ಯಾಗದ ಫಲವಾಗಿಯೇ ಇಂದಿಗೂ ಕೂಡ ಸಿದ್ಧಗಂಗಾ ಕ್ಷೇತ್ರವು ತನ್ನದೇ ಆದ ಮಹತ್ವವನ್ನು ಪಡೆದುಕೊಂಡಿದೆ. ನೂರಾರು ವರ್ಷ ಬದುಕಿದರೂ ಪರರಿಗೆ ಕೇಡನ್ನು ಬಯಸದ ಆದರ್ಶ ಜೀವಿಯಾಗಿದ್ದರು ಶಿವಕುಮಾರ ಸ್ವಾಮೀಜಿ.
ನಾನು ಆರಂಭವ ಮಾಡುವೆನೆಯ ಗುರುಪೂಜೆಗೆಂದು, ನಾನು ವ್ಯವಹಾರವ ಮಾಡುವೆನೆಯ ಲಿಂಗಾರ್ಚನೆಗೆಂದು, ನಾನು ಪರಸೇವೆಯ ಮಾಡುವೆನೆಯ ಜಂಗಮ ದಾಸೋಹಕ್ಕೆಂದು, ನೀನು ಕೊಟ್ಟ ದ್ರವ್ಯವ ನಿನಗಲ್ಲದೆ ಮತ್ತೊಂದಕ್ಕೆ ಮಾಡೆನು, ನಿಮ್ಮ ಸೊಮ್ಮನ್ನು ನಿಮಗೇ ಸಲ್ಲಿಸುವೆನು ಅನ್ನುವ ಬಸವಣ್ಣನವರ ಮಾತಿನಂತೆ ತಾವು ಮಾಡಿದ ಎಲ್ಲ ಕಾಯಕವೂ ಅದು ಗುರುಲಿಂಗ ಜಂಗಮಕ್ಕೆ ಸಮರ್ಪಿತವನ್ನಾಗಿ ಮಾಡಿದಂಥವರು.
ಮಠದಲ್ಲಿ ಯಾವಾಗ ಸ್ವಾಮೀಜಿ ಬೇಸರ ಆಗಿರ್ತಿದ್ರು ಅಂದರೆ ಮಕ್ಕಳು ರಜೆ ಹೋದಾಗ. ಕೆಲವು ಮಕ್ಕಳುಗಳು ತಂದೆ ತಾಯಿ ಇರೋವಂಥ ಮಕ್ಕಳುಗಳು ಕೂಡ ಮಠದಲ್ಲಿ ಓದ್ತಾ ಇದ್ದಾರೆ. ಅಂಥ ಮಕ್ಕಳು ರಜೆ ಹೋಗಿ ಮಠ ಖಾಲಿ ಖಾಲಿ ಇದ್ದಾಗ ಅವರ ಮುಖದಲ್ಲಿ ತುಂಬ ಬೇಸರವನ್ನು ನೋಡ್ತಿದ್ವಿ. ಅವರು ಹೆಚ್ಚಿನದಾಗಿ ಮಕ್ಕಳನ್ನು ನೋಡಿದ್ರೆ ತುಂಬ ಖುಷಿ ಆಗ್ತಾಯಿತ್ತು. ಮಕ್ಕಳು ಓಡಾಡ್ತಾ ಇರಬೇಕು, ಮಕ್ಕಳು ಕೂಗಾಡ್ತಾ ಇರಬೇಕು. ಆ ಮಕ್ಕಳು ಮುಂದೆ ನೋಡ್ತಾ ಇದ್ದರೆ, ಮಕ್ಕಳು ಖುಷಿಯಾಗಿದ್ದರೆ ಅವರಿಗೆ ಭಾರಿ ಖುಷಿ, ಸಂತೋಷದ ದಿನಗಳು.
ಬಹುಶಃ ಇವತ್ತು ನಾನು ನೆನೆಸ್ಕೊಳಕ್ಕೆ ಇಷ್ಟಪಡ್ತೇನೆ, ಕೊನೆ ಕಾಲದಲ್ಲಿ ಅವರು ಸಿದ್ಧಗಂಗೆಯ ಸಿದ್ಧಲಿಂಗ ಸ್ವಾಮಿಗಳಿಗೆ ನನಗೆ ಯಾವತ್ತಾದರೂ ಏನಾದರೂ ಹೆಚ್ಚು ಕಮ್ಮಿ ಆದಂಥ ದಿನ ಮಕ್ಕಳಿಗೆ ಊಟ ಆದ ನಂತರ ವಿಷಯವನ್ನು ಅವರಿಗೆ ತಿಳಿಸಿ ಅಂತ ಹೇಳಿದ್ನ. ಬಹುಶಃ ಜೀವನದಲ್ಲಿ ಇದನ್ನು ಯಾರೂ ಮರೀಲಿಕ್ಕೆ ಸಾಧ್ಯ ಇಲ್ಲ.
ಲಿಂಗೈಕ್ಯ ಶಿವಕುಮಾರ ಸ್ವಾಮಿಗಳು ಈ ಜಗತ್ತಿನ ಅಚ್ಚರಿ ಅಂದರೆ ತಪ್ಪಾಗಲಾರದು. ಸ್ವತಃ ಚಿಕಿತ್ಸೆ ನೀಡಿದ ವೈದ್ಯರೇ ಅಚ್ಚರಿಗೊಂಡಿದ್ದಾರೆ. ಶ್ರೀಗಳವರು ನಾವು ಕಂಡ ದಿವ್ಯ ಚೇತನ. ಧರ್ಮಕ್ಕೆ ಚ್ಯುತಿ ಬಂದಾಗಲೆಲ್ಲ ಪ್ರತಿ ಯುಗದಲ್ಲಿಯೂ ನಾನು ಸಂಭವಾಮಿ ಯುಗೇ ಯುಗೇ ಎಂದು ಮರುಹುಟ್ಟು ಪಡೆಯುವುದಾಗಿ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳಿದ್ದಾರೆ. ಈ ಸಂಭವಾಮಿ ಯುಗೇ ಯುಗೇ ಎಂಬ ಸಂದೇಶದ ಪ್ರತಿಧ್ವನಿಯಾಗಿ ಮಹಾಚೇತನ ನಡೆದಾಡುವ ದೇವರು ಶ್ರೀ ಶಿವಕುಮಾರ ಮಹಾಸ್ವಾಮಿಗಳವರು ನಮ್ಮೊಂದಿಗಿದ್ದರು ಅನ್ನೋದೇ ಭಾಳ ಸಂತಸ ತರುವಂಥ ಸಂಗತಿ. ರಾಷ್ಟ್ರೀಯ ಭಾವೈಕ್ಯತೆಯನ್ನು ನಾವೆಲ್ಲಿಯೂ ಹುಡ್ಕೊಂಡು ಹೋಗುವಂಥ ಪ್ರಮೇಯ ಇಲ್ಲ. ಶ್ರೀ ಶಿವಕುಮಾರ ಮಹಾಸ್ವಾಮಿಗಳು ಕಟ್ಟಿ ಬೆಳೆಸಿದ ಸಿದ್ಧಗಂಗಾ ಮಠಕ್ಕೆ ಭೇಟಿ ಕೊಟ್ಟರೆ ಸಾಕು. ಪ್ರತಿದಿನ ಬೆಳಗ್ಗೆ ಹಾಗೂ ಸಂಜೆ ಸಮಾಜದ ಎಲ್ಲಿ ಜಾತಿ ವರ್ಗದ 10,000 ವಿದ್ಯಾರ್ಥಿಗಳು ಒಟ್ಟಿಗೆ ಸೇರಿ ಓಂಕಾರ ಹಾಗೂ ಪ್ರಾರ್ಥನೆ ಮಾಡುವ ಸನ್ನಿವೇಶ ಪ್ರಪಂಚದ ಇತಿಹಾಸದಲ್ಲಿ ಇದುವರೆಗೆ ಕಂಡಿಲ್ಲ, ಕೇಳಿಲ್ಲ. ಇದೊಂದು ನಿಜಕ್ಕೂ ನಭೂತೋ ನ ಭವಿಷ್ಯತಿ.
ಸಿದ್ಧಗಂಗಾ ಮಠವನ್ನು ರಾಜಕಾರಣದಂತಹ ಕ್ಷೇತ್ರದಿಂದಲೂ ಅಂತರವನ್ನು ಕಾಪಾಡಿಕೊಂಡು ಕೇವಲ ಮನುಷ್ಯನ ಹಸಿವನ್ನು ತಣಿಸುವ ಅನ್ನ ದಾಸೋಹ, ಜ್ಞಾನ ದಾಸೋಹವನ್ನು ಸಮಾಜ ಸೇವೆ ಎನ್ನುವ ಏಕೈಕ ದೃಷ್ಟಿಯಿಂದ ಆಚರಣೆಗೆ ತಂದು ಶಿಕ್ಷಣವನ್ನು ವ್ಯಾಪಾರೀಕರಣಗೊಳಿಸದೆ ಜಾತಿ, ಮತ, ಧರ್ಮ, ಭಾಷೆ ಮತ್ತು ಪ್ರದೇಶಗಳ ವ್ಯಾಮೋಹವಿಲ್ಲದೆ ನಿರಾಕರಣ ಮೂರ್ತಿಯಂತೆ ಅವರು ಪಾಲಿಸಿದ ಜೀವನ ಧರ್ಮ ಪರರಿಗೂ ಎಂದೆಂದಿಗೂ ಮಾದರಿ. ಅವರಿಗೆ ಭಾರತ ರತ್ನ ಅಷ್ಟೇ ಅಲ್ಲ, ವಿಶ್ವರತ್ನ ಪ್ರಶಸ್ತಿ ಕೊಟ್ಟರೂ ಸಾಲದು.